ಹಾಯ್ ಎಲ್ಲರಿಗೂ. ಇವತ್ತು ನಮಗೆ ತುಂಬ ಖುಷಿ ಅಂತ ನಾನು ಖಂಡಿತ ಹೇಳಲ್ಲ. ಇಷ್ಟು ನರ್ವಸ್, ಇಷ್ಟು ಟೆನ್ಷನ್ ನನ್ನ ಲೈಫಲ್ಲಿ ನಾನು ಆಗಲಿಲ್ಲ. ಫುಲ್ ಬ್ಲ್ಯಾಂಕ್ ಆಗ್ತಾ ಉಂಟು, ಗುಡುಗುಡು ಆಗ್ತಾ ಉಂಟು. ಯಾಕೆಂದರೆ ಒಂದು ನಾನು ಎನಿಸಿದ ರೀತಿ ನಮ್ಮ ಮನೆ ಆಗಲಿಲ್ಲ, ಅದೊಂದು ಟೆನ್ಷನ್. ಕ್ಲೀನ್ ಆಗಲಿಲ್ಲ, ಅದು ಇನ್ನೊಂದು ಟೆನ್ಷನ್. ಹಾಗೂ ಒಂದು ದೊಡ್ಡ ಫಂಕ್ಷನ್ ಇವತ್ತು ನಡೆಯುವುದಲ್ವ, ಹೇಗಾಗುತ್ತಾ ಏನಾ, ತುಂಬ ಹೆದರಿಕೆ ಆಗ್ತಾ ಉಂಟು. ಸತ್ಯ ಹೇಳ್ತಾ ಇದ್ದೀನಿ, ಗುಡು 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 ಆಗ್ತಾ ಉಂಟು, ಅದೆಲ್ಲ ಬಡಿತಾ ಉಂಟು, ನಂದು ತಲೆ ತಿರುಗಿದಂಗೆ ಆಗ್ತಾ ಉಂಟು ನನಗೆ. ಇಷ್ಟು ಖುಷಿಯ ದಿನ ನಿಜವಾಗ್ಲೂ ನಾವು ಯೋಚನೆ ಮಾಡ್ತಿದ್ದೆ, ಆದರೆ ಈ ರೀತಿ ಆಗುತ್ತೆ, ಎಲ್ರಿಗೂ ಹಾಗೆ ಆಗುತ್ತೆ ಅಥವಾ ನಮಗೆ ಮಾತ್ರ ನಂಗೆ ಗೊತ್ತಿಲ್ಲ. ದೇವರೇ, ಹೀಗೆ ಯಾರಿಗೂ ಆಗೋದು ಬೇಡ. ಓಕೆ, ಇವಾಗ ನಾನು ಈ ಡ್ರೆಸ್ಸನ್ನು ಹಾಕಿದ್ದೀನಿ, ಕಂಪ್ಲೀಟ್ ಹೊರಗಿದ ಮೇಲೆ ಹೇಳ್ತೀನಿ. ಹಾಗೂ ನಮ್ಮ ಗಂಡು ಮಕ್ಕಳೆಲ್ಲರೂ ಒಂದೇ ರೀತಿ ಹಾಕಿದ್ದಾರೆ, ಅವ್ರದ್ದು ಕೂಡ ತೋರಿಸ್ತೀನಿ.
ನಾನು ವಿಡಿಯೋ ಮಾಡ್ತಿದ್ದೇನೆ. ಫುಲ್ ಮೇಕಪ್ ಮಾಡಿ ಕಸ ಕಸ ಗುಡಿಸುದಾ?
ನಾವು ಹಾಗೇನೆ ಎಲ್ಲದಕ್ಕೂ ರೆಡಿ. ಮೇಕಪ್ ಮಾಡಿ ಕೂಡ ಗುಡಿಸ್ತೇನೆ, ಮೇಕಪ್ ಮಾಡದೆ ಕೂಡ.
ಹಾಯ್, ನೋಡಿ ನಮ್ಮ ಅವಸ್ಥೆ ನೋಡಿ ಇವತ್ತು.
ಹೇಳಿ.
ಪಾಪ ರಾಘು ಅವರು ಫೋಟೋ ಇದು ವಿಡಿಯೋ ಮಾಡ್ತಾ ಇದ್ದಾರೆ ಇವತ್ತು. ನಮಗೆ ವಿಡಿಯೋ ಮಾಡ್ಲಿಕ್ಕೂ ಪುರ್ಸೊತ್ತಿಲ್ಲ ಇವತ್ತು. ಎಲ್ಲರೂ ಬಂದು ಕುತ್ಕೊಂಡಿದ್ದಾರೆ, ಎಲ್ಲ ಗಲೀಜಾಗ್ತಾ ಉಂಟು.
ಎಂತ ಮಾಡ್ತಿದ್ದೀರಿ?
ಹಾಯ್. ಖುಷಿಗಿಂತ ಟೆನ್ಷನ್ ಜಾಸ್ತಿ, ಯಾವ್ದು ಏನಾಗ್ಲಿಲ್ಲ ಸೆಟ್ಟಿಂಗ್.
ಇನ್ನು ಯಾರು ವಿಡಿಯೋ ಮಾಡ್ತಿಲ್ಲ. ಹೇಳಿ ಏನಾಗ್ತಾರೆ?
ಏನ್ ಹೇಳುದು, ಅದೇ ಟೆನ್ಷನ್ ಜಾಸ್ತಿ ಆಗಿದೆ ಈಗ ಖುಷಿಗಿಂತ.
ಎಲ್ಲ ಸರಿ ಆಗ್ತದೆ.
ಹೌದು, ಅದೇ ಇನ್ಕಂಪ್ಲೀಟ್ ಕೆಲಸ ಆಗಿ ತುಂಬಾ ಇದಾಗ್ತಾ ಉಂಟು.
ಫಾದರ್ ಬರ್ತಾರಂತೆ, ನಾವು ವೇಟ್ ಮಾಡ್ತಾ ಇದ್ದೀವಿ, ಈಗ ಬರ್ತಾರೆ. ಬಂದು ಎಂತ ಹೇಳ್ತಾರೆ ನಮ್ಗೆ ಗೊತ್ತಿಲ್ಲ. ನಮಗೆ ಸ್ವಲ್ಪ ಫಾದರ್ನ ಕಂಡ್ರೇನೆ ಹೆದ್ರಿಕೆ.
मुगळा सुमया, तरी एका मनशाक ह्या संवसारी जल्मल्ल्याक वस्ती करच्याक एक घर, न्हेसच्याक वस्तूर, आपलें कुटुंबान जिवीत आपलें घराणें बांदून हाडी जाय आनी अशें देवाक स्तुती दिवंक पावा जाय. हांगासर रॉयल तशें प्रिया तांचें घर आज हांगासर उबारून बुन्यादीचेर उबारिल्लें बांदप शाबीत उरता आनी त्या बांदपाक कितेंय आपटल्यार, वादळ मारल्यार कितेंच जायना. कित्याक म्हणल्यार मुखार उलो दिला तर आमी आमचे सर गरजो देवा मुखार आमी दवरुया. हो संवसार रुपांतर करूंक आमकां तुजो आधार दी म्हूण मागता बापा आमचें मागणें.
ಜಗಕ್ಕೆಲ್ಲ ಬೆಳಕಾಗಿ ಬಾ ದೇವಾ, ಇಲ್ಲಿ ಬೆಳಕಿಲ್ಲ ನೀನಿಲ್ಲದೆ, ನನ್ನ ಬದುಕಿನ ಹಗಲಲ್ಲೇ ಬಾ.
देखलें हांवें देवाळाच्या उजव्या वाळोन येवचें.
ಬ್ಲೆಸ್ಸಿಂಗ್ ಆಗ್ತಾ ಉಂಟು. ಬ್ಲೆಸ್ಸಿಂಗ್ ಆಗ್ತಾ ಉಂಟು ಈಗ. ಇದು ಬ್ಲೆಸ್ಸಿಂಗ್ ಆದಮೇಲೆ ಹಾಲು ಉಕ್ಕರಣೆ, ಆಮೇಲೆ ಆಯಿತು, ಇವತ್ತಿಗೆ ಆಯಿತು. ಮತ್ತು ಈವ್ನಿಂಗ್ ಫಂಕ್ಷನ್.
ಫುಲ್ ಟೆನ್ಷನ್ ಇದ್ರಿ?
ಫುಲ್ಲು ಟೆನ್ಷನ್, ಕೆಲಸ ಆಗಲಿಲ್ಲಲ್ಲ ಅದಕ್ಕೆ.
ನೀನಿರದ ಮನೆಯಲ್ಲಿ ನಾನ್ಯಾರೋ, ಈ ಮನೆಯ ಹಂಗೀತಕೋ.
ಇವಾಗ ಹಾಲು ಉಕ್ಕರಣೆ ಮಾಡಲಿಕ್ಕೆ ಇಟ್ಟಿದ್ದೀವಿ ಎಲ್ಲರೂ, ಹಾಗೂ ಸುಮಾರು ಜನ ಇದ್ದಾರೆ. ಈಗ ಹಾಲು ಹೀಗೆ ಹೊರಗೆ ಬರಬೇಕು, ಆವಾಗ ಮನೆ ತುಂಬ ಒಳ್ಳೆಯದು.
ಈಗ ಸ್ವಲ್ಪ ಸ್ಮೈಲ್ ಬರ್ತಾ ಉಂಟು
ಅಲ್ವಾ? ಹಾಕಿ ಅಮ್ಮ, ಹಾಲು ಹಾಕಿ ಅಮ್ಮ.
ಫಾದರ್ ಹೋದ್ರು, ಈಗ ಮಾತಾಡ್ಬೋದು.
ಇಲ್ಲ, ಫಾದರ್ ಇದ್ದಾರೆ, ಅವರಿಗೆ ಕೂಡ ಒಂದು ಕಪ್ ಹಾಲು ಕೊಡ್ಲಿಕ್ಕೆ ಉಂಟು. ಮತ್ತು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಇದನ್ನು ಕುಡಿಯುದು. ಮತ್ತೆ ಹಾಂ ಹಾಂ ಎಲ್ಲರೂ ನಿಂತಿದ್ದಾರೆ ನೋಡಿ,
ಯಾವ
ಹಾಲು ಯಾವಾಗ ಬರುತ್ತೆ ಅಂತ ಹೇಳಿದ್ದಾರೆ.
ನಾವು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಬರ್ಲಿಕ್ಕೆ ಉಂಟು, ಅವಾಗ ನೀವೇ ತೆಗಿಲಿಕ್ಕೆ ವಿಡಿಯೋ.
ಓಯ್ ಮೋಟೆ ದೋರ್ಲೆ
ಹೌದು,
ಅಷ್ಟುವರೆಗೆ ನೀವು ಇಲ್ಲಿ, ನಾವು ಮಲಗುವರೆಗೆ ಆಮೇಲೆ ಹೋದ್ರೆ ಆಯ್ತು. ನೀವು
ಮಲಗುವಾಗ ಲಾಸ್ಟಿಗೆ ಎಂಡ್ ಮಾಡ್ಲಿಕ್ಕೆ ಉಂಟು.
ಎಂಡಿಗೆ bye bye, take care, bye bye ಒಂದು.
ಶುಂಠಿ
ಇವತ್ತು ರಾಯ್ಗೆ ಫ್ರೀ. ರಾಯ್ ಕ್ಯಾಮರಾಮ್ಯಾನ್ ಫ್ರೀ, ಇವತ್ತು ಅವನಿಗೆ ರಜೆ.
ಇಲ್ಲ, ಇವ ಯಾವ ಕ್ಯಾಮ್ರಾಮನ್, ಸೊ ಅವನಿಗೆ ಫ್ರೀ.
ಸೊ ರಾಘು ಅವರು ನನ್ನ ಕ್ಯಾಮ್ರಾಮ್ಯಾನ್.
ಫೋಕಸ್ ಆಗು, ಫೋಕಸ್ ಆಗು.
ಯಾವಾಗಲೂ ನನ್ನ ಕ್ಯಾಮ್ರಾಮ್ಯಾನ್ ಇವರು, ಆದರೆ ಇವತ್ತು ರಾಘು ಅವರಾಗಿದ್ದಾರೆ.
Mobile camera.
ಹೌದು, ಬರಲಿಲ್ಲ ಇನ್ನು,
ಅತ್ತೆ
ಈಗ ಬರುತ್ತೆ. ಡ್ಯಾಡಿ ಎಷ್ಟು ದೊಡ್ಡ ಪಾತ್ರೆ ತಗೊಂಡು ಬಂದಿದ್ದಾರೆ, ಅದನ್ನು ಒಳಗಿಟ್ಟೆ ನಾನು. ಅದರಲ್ಲಿ ವೆಯ್ಟ್ ಮಾಡಿದ್ರೆ ಎಷ್ಟು ಮಂದಿ ವೆಯ್ಟ್ ಮಾಡಬೇಕಿತ್ತು.
ಸಂಜೆ ತನಕ ವೇಟ್ ಮಾಡಬೇಕಿತ್ತು.
ಹಾ, ಇಷ್ಟು ದೊಡ್ಡ ತಗೊಂಡು ಬಂದಿದ್ದಾರೆ, ಅಲ್ಲಿ ಉಂಟು ಒಳಗಡೆ 5 ಲೀಟರ್ ಇತ್ತು.
ಇಲ್ಲ
ಗ್ಯಾಸ್ ಎಂತ ಆಫ್ ಆಗ್ತದೆ.
ಹೌದು, ಗ್ಯಾಸ್ ಹೇಳಿದ್ದು ಅದು ಹಾಲು ಉಕ್ಕರಿ ಆದ್ಮೇಲೆ ಅದು ಕೆಳಗೆ ಬಿದ್ದು ಅದೇ ಆಫ್ ಆಗ್ಬೇಕು ಅಂತ. ಅದಕ್ಕೆ ಅಪ್ಪ ಹೇಳುದು ಆಗಲ್ಲ ಅಂತ, ನಾನು ಹೇಳುದು ಆಗ್ತದೆ ಅಂತ.
ಈಗ ಯಾರ್ದು ಸರಿಯಾಗುತ್ತೆ ನೋಡ್ಬೇಕು,
ನಾನು ಹೇಳಿದ್ದು ಆಫ್ ಮಾಡಿ ಆನ್ ಮಾಡಿ.
ಅದು ಸ್ವಲ್ಪ ಗ್ಯಾಸ್ ದೊಡ್ಡದಲ್ಲ.
ಆಮೇಲೆ ಬರುತ್ತೆ ಅದು. ಬಾ ಬಾ ಬಾ,
ಕೆಳಗೆ ಉಂಟು.
ಏ ಅಲ್ಲಾಡಿಸ್ಬಿಡಿ ಯಾರು. ಬಂತು ಬಂತು ಬಂತು
ಬಂದು ಬಂದು ಬಂದು.
ಹಾ, ಇಲ್ಲ ಇಲ್ಲ ಇಲ್ಲ,
ಬಂತು ಬಂತು ಬಂತು.
ಯಾ
ಲಾಂಗ್ ವೈಟ್.
ಯಾ.
ತುಂಬಾ ಲಾಂಗ್ ಹೋಯ್ತು. ನಾವು ಎನಿಸಿದ್ವಿ ಎಂತ ಇದು, ಎಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ ಅಂತ. ಬಂತಲ್ಲ, ಕರೆಕ್ಟ್ ಬಂತು.
ಕರೆಕ್ಟ್ ಬಂದು ನಾನು ಹೇಳಿದಾಗೆ ಗ್ಯಾಸ್ ಆಫ್ ಆಯ್ತು.
ಹೌದಪ್ಪ. ನಿಮಗೆ Madhyama kutumbha ಎಲ್ಲ ಫ್ಯಾಮಿಲಿಗೆ ಕೂಡ. ಚಿಯರ್ಸ್. ಚಿಯರ್ಸ್ ಇಲ್ಲ. ಓಕೆ, ರಾಘು ರಾಗದಿಂದ ಹೇಳ್ತಾ ಇದ್ದಾರೆ ಒಂದು ಫೋಟೋ ಶೂಟ್ ಮಾಡೋಣ ಬನ್ನಿ ಬನ್ನಿ ಅಂತ ಹೇಳಿ. ಆದರೆ ನಾನು ಇವಾಗ ಲೈಟಿಂಗ್ಸ್ ಹಾಕೋದ್ರಲ್ಲಿ ಬ್ಯುಸಿ ಆಗಿದ್ದೀನಿ ಇವತ್ತು. ಬನ್ನಿ ಬನ್ನಿ ಮಾಡೋಣ.
Tan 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 tan.
sir, ಸ್ವಲ್ಪ ಚಿಂಡ ಇದೆ, ಸ್ವಲ್ಪ ನಗಾಡಬೇಕು.
ಹೌದು,
ನನ್ನ ಫೋಟೋ ಚೆನ್ನಾಗಿ ಬರಲ್ಲ.
ಒಳ್ಳೆ ಸ್ಮೈಲಿ.
ಹಾ,
ಸರ್, ಅಲ್ಲೇ ಕಚುಕುಳಿ ಮಾಡಿ, ತೊಂದರೆ ಇಲ್ಲ.
ಆಚೆ ಮಾಡ್ಲಿಕ್ಕೆ ಪುರ್ಸೊತ್ತಿಲ್ಲ ಅವರಿಗೆ.
ಸೆಕೆ ಹೋಗ್ತಾ ಉಂಟು ತುಂಬ.
ಸೆಕೆಂಡ್ ಬಂದಾಗಿದೆ.
ಹೀಗೆ ತಿನ್ಬೇಕಾ?
ಹಾಂ, ನಿಮಗೆ ಕಂಫರ್ಟ್ ಝೋನ್ ಯಾವುದಿದೆ?
ಉಲ್ಟಾ
ಆಗತ್ತೆ.
ಆಗತ್ತಲ್ಲ ಸರ್? ಸ್ವಲ್ಪ ಮುಂದೆ ಬನ್ನಿ, ನೀವು ಮಾತ್ರ ಮುಂದೆ ಬನ್ನಿ. ಯಾಸ್.
ಹಿಂದಿ
ತಲೆ ತಿರುಗಿದ್ರೆ ರಿವರ್ಸ್ ತಿರುಗಿದ್ರೆ ಆಯ್ತು ಮತ್ತೆ.
ಹಾಂ ಹಾಂ
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ತುಟಿ ಮೇಲೆ ಬಂದಂತ ಮಾತೊಂದೇ
ಇಲ್ಲಿ ಒಳಗಿಂದ ನೋಡಿ, ಒಳಗಿಂದ ನೋಡಿ.
ಬಿದ್ದ ಬಿದ್ದ ತಗೊಂಡ್ಬಿಡಿ, ಆಚೆ ಬಿದ್ದ ತಗೊಂಡ್ಬಿಡಿ.
ವೇಟ್ ವೇಟ್, ಹ್ಞೂ,
ಓ ಸೂಪರ್ ಬಂದಿದೆ. ಒಳಗಿರೆಯ
ಎರಡು ಗ್ಲಾಸ್.
ಸಪುರ ಬಂದಿದೆ, ಸಪುರ ಬಂದಿದೆ.
ಸೂಪರ್ ಬಂದಿದೆ.
ಗುರ.
ಸೂಪರ್ ಆಗಿದೆ,
ಸಿಂಗಲ್
ಚಂದ ಬಂದಿದೆ ಫೋಟೋ. ನಮ್ದಿಬ್ರದ್ದಾಯ್ತು, ಈಗ ಫ್ಯಾಮಿಲಿ ಫೋಟೋ ತೆಗೆಯೋದು ನಾವು. ಎಲ್ಲ ಹಾಗೆ ಹಾಗೆ ಉಂಟಲ್ಲ.
Family shoot.
Vinu Vinu ಬಾರ.
ಕಡದವರು ಬಂದರು.
ಮಕ್ಕಳು ಬಂದ್ರು, ಮಕ್ಕಳು.
ರಾಘವ್ರೆ ಎಂತ?
ಹಾಂ, ನೀವು ಫ್ಯಾನ್ ಹಾಕ್ಲಿಲ್ಲ ಮನೇಲಿ.
ಹೌದು, AC ಹಾಕಿದ್ದೀನಿ, ಆನ್ ಆಗಲಿಲ್ಲ. ಏನು ಮಾಡೋದು? ಎಲ್ಲ ಕಡೆ AC fit ಮಾಡಿದ್ದೀನಿ, ಆದರೆ ಆನ್ ಆಗಲಿಲ್ಲ.
ಹ್ಞೂ, ನಮ್ಮ ಮಹಾರಾಜರು ಕೂತ್ಕೊಂಡಿದ್ದಾರೆ ಇಲ್ಲಿ. ಕಾಲು ಸಾಹೇಬ.
ಎಂತ ಇಲ್ಲ. ಮಹಾರಾಜ ಅಲ್ಲಿ.
ಅಷ್ಟೇ ಅಷ್ಟೇ ಅಷ್ಟೇ
ಟ್ಯಾನ್ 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 ಟ್ಯಾನ್.
ಅವರದ್ದು ಒಂದೇ ಮ್ಯೂಸಿಕ್.
ಅಷ್ಟೇ. ಸ್ಮೈಲ್. ಓಕೆ, ರೆಡಿ. ಒಂದು ಫುಲ್ ಆಫ್ ಇಲ್ಲ. Smile smile smile.
ಹೀಗೆ ಮಾಡಿ, ಹೀಗೆ ಮಾಡಿ. ಹಾಂ, ಇಲ್ಲಿ ನೋಡಿ, ಈಗ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಸ್ವಲ್ಪ ಜರ್ಕ್ ಕೊಡ್ಬೇಕು.
ಸರ್, ಇಲ್ಲಿ ನೋಡಿ ಸರ್, ಸ್ವಲ್ಪ ಕ್ಲೋಸ್ ಆಗಿ ಸರ್, ನೀವು ಅಷ್ಟು ಗ್ಯಾಪ್ ಬೇಡ. Yes, fine. Madam, ನೀವು ಜಸ್ಟ್ ಕ್ಲೋಸ್ ಆಗಿ ಇಬ್ರು ಜಸ್ಟ್ ಕೈ ಹೋಲ್ಡ್ ಮಾಡ್ಕೊಳ್ಳಿ, ಜಸ್ಟ್ ಸಿಂಪಲ್ ಆಗಿ ನಾರ್ಮಲ್ ಆಗಿ ಕೈ ಹೋಲ್ಡ್ ಮಾಡ್ಕೊಳ್ಳಿ.
ಇವತ್ತ ಅಮ್ಮಂದ
ಅವರು ಹಾಂ, ಬಂದು. ಎಸ್, ಹಾಗೆ. ಹಾಂ.
ಸಿಂಧೂರ ಬಿಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂಧ. ನೂರೊಂದು.
ಸೌಂಡ್.
ಫೋಟೋ ಶೂಟ್ ಆಗ್ತಾ ಉಂಟು ನಮ್ದು ಫ್ಯಾಮಿಲಿದ್ದು.
ಎಸ್.
Murder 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 murder.
ಹೇಗನಿಸ್ತಿದೆ ನಿಮ್ಗೆ ಇವತ್ತು ನಮ್ಮ ವ್ಲಾಗ್ ಮಾಡಿ?
ರೆಕಾರ್ಡ್ ಮಾಡ್ತಾ ಇದ್ದೇನೆ.
ಹೇಳಿ ಹೇಳಿ, ಹೇಗನಿಸ್ತಿದೆ ಫಸ್ಟ್ ಅಲ್ಲ?
ಫಸ್ಟ್ ಟೈಮ್ ಮೊಬೈಲಲ್ಲಿ ವಿಡಿಯೋ ಮಾಡಿದ್ದು. ಹೌದು.
ಖುಷಿ ಆಗತ್ತಲ್ಲ, ಜಾಲಿ ಆಗ.
Light weight, light weight.
ಮನೆಯಲ್ಲಿ ಗಲಾಟೆನೇ ಗಲಾಟೆ. ಇವಾಗ ನಂದು ಮೇಕಪ್ ಸ್ಟಾರ್ಟ್ ಆಗಿದೆ. ನಂದು ನಂತರ ಫ್ಲೇವಿಟಂದೆಲ್ಲ ಉಂಟು. ಅವಳದೆಷ್ಟು ಹೊತ್ತಾಗುತ್ತೆ. ಎಂತ ಇದ್ರು, ಎಂತ ಗಲಾಟೆ ಅಲ್ಲಿ?
Cleaning, cleaning clean ಆಗಲಿ.
cleaning ಮುಗಿಲಿಲ್ಲ. ಓಕೆ, ಇವತ್ತಿನ ಎಲ್ಲ ವಿಡಿಯೋ ಕ್ರೆಡಿಟ್ ನಿಜವಾಗ್ಲೂ ಫೋಕಸ್ ರಾಘವ್ ಅವರಿಗೆ ಹೋಗುತ್ತೆ. ತುಂಬ ಚೆನ್ನಾಗಿ ಅವರೆಲ್ಲ ಮೂಮೆಂಟನ್ನು ಕ್ಯಾಪ್ಚರ್ ಮಾಡಿದ್ದಾರೆ. Thank you so much ನಿಮಗೆ.